ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಎಲ್ಲರಿಗೂ ಶರನ್ನವರಾತ್ರಿಯ ಶುಭಾಶಯಗಳು. ಆ ತಾಯಿ ಎಲ್ಲರ ಕಷ್ಟಗಳನ್ನು ಪರಿಹರಿಸಿ ಸುಖ ಶಾಂತಿ ನೆಮ್ಮದಿ ನೀಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಇವತ್ತಿನ ಹಾಡನ್ನು ನಿಮ್ಗೆ ಒಪ್ಪಿಸ್ತಾ ಇದ್ದೀನಿ. ಅಮ್ಮನವರ ಹಾಡೇ ಇವತ್ತು ಹಾಡ್ತಾ ಇರೋದು. ನವರಾತ್ರಿ ಅಂದರೆ ಎಲ್ಲ ದೇವಿ ಪಾರ್ವತಿ ಲಕ್ಷ್ಮಿ ಶಾರದೆ ಮೇಲಿನ ಹಾಡುಗಳನ್ನೇ ಹಾಡೋದಲ್ವಾ? ಹಾಗಾಗಿ ನಾನೀಗ ಅಮ್ಮನವರ ಒಂದು ಹಾಡನ್ನು ನಿಮಗೆ ಒಪ್ಪಿಸ್ತಾ ಇದ್ದೇನೆ. ಎಲ್ಲ ಲಿರಿಕ್ಸು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಓಪನ್ ಮಾಡಿಕೊಂಡು ನನ್ನ ಜೊತೆಗೆ ನೀವು ಹಾಡಿ ಪ್ರಾಕ್ಟೀಸ್ ಮಾಡಿ ನವರಾತ್ರಿಯಲ್ಲಿ ಹಾಡುಗಳನ್ನು ತಾಯಿಗೆ ಒಪ್ಪಿಸಿ ಅಂತ ಹೇಳ್ತಾ ಬನ್ನಿ ಹಾಡನ್ನು ಕೇಳೋಣ. ತಾಯೇ ಬೇಡಿಕೊಂಬೆನು ನಾ ನೀಯನ್ನ ಪಾಲಿಸೋ ತಾಯೇ. ತಾಯೇ ಬೇಡಿಕೊಂಬೆನು ನಾ ನೀಯನ್ನ ಪಾಲಿಸೋ ತಾಯೇ. ನೀಯನ್ನ ಪಾಲಿಸೋ ತಾಯೇ, ನೀಯನ್ನ ಪಾಲಿಸೋ ತಾಯೇ. ಕರಗಳ ಜೋಡಿಸುವೆ ನಾನು ಶಿರವ ಬಾಗುವೆನು, ನಿನ್ನ ಚರಣ ಕೆರಗುವೆನು, ನಿನ್ನ ಚರಣ ಕೆರಗುವೆನು. ಕರಗಳ ಜೋಡಿಸುವೆ ನಾನು ಶಿರವ ಬಾಗುವೆನು, ನಿನ್ನ ಚರಣ ಕೆರಗುವೆನು. ತಾಯೇ ಬೇಡಿಕೊಂಬೆನು ನಾ ನೀಯನ್ನ ಪಾಲಿಸೋ ತಾಯೇ, ನೀಯನ್ನ ಪಾಲಿಸೋ ತಾಯೇ. ಸದಾನಂದದಲ್ಲಿ ನಿನ್ನ ಪಾದಕಮಲವನು ನಿತ್ಯ ಬಿಡದೆ ಪೂಜಿಸುವೆ, ನಿತ್ಯ ಬಿಡದೆ ಪೂಜಿಸುವೆ.
ಸದಾನಂದದಲ್ಲಿ ನಿನ್ನ ಪಾದಕಮಲವನು ನಿತ್ಯ ಬಿಡದೆ ಪೂಜಿಸುವೆ ತಾಯೇ ಬೇಡಿಕೊಂಬೆನು ನಾ ನೀಯನ್ನ ಪಾಲಿಸೋ ತಾಯೇ ನೀಯನ್ನ ಪಾಲಿಸೋ ತಾಯೇ. ಮಧುರಾಪುರ ನಿಲಯೇ ಮೀನಾಕ್ಷಿ ಮಹಿಷಮರ್ದಿನಿಯೇ ಪೊರೆಯೇ ರಾಜರಾಜೇಶ್ವರಿಯೇ ಪೊರೆಯೇ ರಾಜರಾಜೇಶ್ವರಿಯೇ. ಮಧುರಾಪುರ ನಿಲಯೇ ಮೀನಾಕ್ಷಿ ಮಹಿಷಮರ್ದಿನಿಯೇ ಪೊರೆಯೇ ರಾಜರಾಜೇಶ್ವರಿಯೇ ತಾಯೇ ಬೇಡಿಕೊಂಬೆನು ನಾ ನೀಯನ್ನ ಪಾಲಿಸೋ ತಾಯೇ ತಾಯೇ ಬೇಡಿಕೊಂಬೆನು ನಾ ನೀಯನ್ನ ಪಾಲಿಸೋ ತಾಯೇ ನೀಯನ್ನ ಪಾಲಿಸೋ ತಾಯೇ ನೀಯನ್ನ ಪಾಲಿಸೋ ತಾಯೇ ನೀಯನ್ನ ಪಾಲಿಸೋ ತಾಯೇ. ಕೇಳಿದ್ರಲ್ವಾ ಒಳ್ಳೆ ತಾಯಿ ಮೇಲಿನ ಹಾಡನ್ನ? ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿರಿಕ್ಸ್ ಎಲ್ಲ ಇರುತ್ತೆ. ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಖಂಡಿತ ಕಮೆಂಟ್ ಮಾಡಿ. ಹೀಗೆ ಸಿಗೋಣ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Shyamala Vlogs ಇಷ್ಟ ಆಯಿತು, ಹಾಡುಗಳು ಇಷ್ಟ ಆಯಿತು ಅಂದರೆ ಏನು ಮಾಡಬೇಕು? ಒಂದು ಲೈಕ್ ಮಾಡಬೇಕು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ಎಲ್ಲ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಹಾಗೆ ಕಳೆದ ವರ್ಷ ನವರಾತ್ರಿಲಿ ಒಂಬತ್ತು ದಿನಕ್ಕೂ ಒಂಬತ್ತು ಹಾಡುಗಳನ್ನು ಕೊಟ್ಟಿದ್ದೆ ನಾನು, ಒಳ್ಳೊಳ್ಳೆ ಹಾಡುಗಳು. ಅದನ್ನು ಹೋಗಿ ನೀವೆಲ್ಲರೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿರಿಕ್ಸ್ ಇದೆ, ಎಲ್ಲ ಸಾಹಿತ್ಯನೂ ನೋಡಿಕೊಂಡು ಎಲ್ಲ ಹಾಡುಗಳನ್ನು ಕಲೀರಿ. ಎಷ್ಟೊಂದು ಹಾಡು ಸಿಗತ್ತಲ್ವ ದೇವಿ ಮೇಲಿದು, ಖಂಡಿತ ಕಲೀರಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ, ನಮಸ್ತೆ.